ಚೆನ್ನಾಗಿದೆ ವಡೆ.
ಚೆನ್ನಾಗಿದೆಯಾ?
ಫಸ್ಟ್ ಟೈಮ್ ನಾನು ಈ ಥರ ಇಕ್ಕು ಬೇಳೆದು ವಡೆ ತಿಂದಿದ್ದು.
ಅದೇ ಹೇಳಿದ್ದು ರೈಸ್ ಬ್ರ್ಯಾಂಡ್ ಆಯಿಲ್.
ಈ ಹೋಟೆಲು ಎಂಟು ವರ್ಷದ ಹಿಂದೆ ಸ್ಟಾರ್ಟ್ ಆಗಿರೋ ಅಂಥದ್ದು. ಇವಾಗ ಹೊಸ್ದಾಗಿ ಏನೇನೋ ಟ್ರೈ ಮಾಡ್ತಿದ್ದಾರೆ, ವೆರೈಟಿ ದೋಸೆಗಳು, ಆಮೇಲೆ ಇಕ್ಕು ಬೇಳೆಲಿ ವಡೆ, ಈ ಥರ ಎಲ್ಲ ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇದು ರಾಜರಾಜೇಶ್ವರಿ ಹಾಸ್ಪಿಟ್ಲ್ ಇದೆಯಲ್ಲ, ಅದ್ರ ಪಕ್ಕದ ರೋಡು, ದೊಡ್ಡಬೆಲೆ ರೋಡಿಗೆ ಹೋಗ್ತಾರಲ್ಲ ಆ ಸೈಡು. ಸೊ ನಾನು ಫಸ್ಟ್ ಟೈಮ್ ಹೋಗಿದ್ದು, ಯಾಕೆ ಅಂದರೆ ಒಳಗಡೆಗೆ ಎಂಟ್ರಿ ಇತ್ತು ನನಗಲ್ಲಿ. ಎಲ್ಲೂ ಈಚೆ ನಿಂತ್ಕೊಂಡು ತಿನ್ನೋಕ್ಕಾಗ್ತಿರ್ಲಿಲ್ಲ, ಹೊಟ್ಟೆ ಬೇರೆ ಹಸ್ವಾಗ್ತಿತ್ತು. ಆಗಲೇ ಮೂರುವರೆ ನಾಲ್ಕು ಗಂಟೆ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಒಂದು ದೋಸೆ ಆರ್ಡ್ರ್ ಮಾಡಿದೆ. ಆಮೇಲೆ ಆದಮೇಲೆ ಅವರು ಇದ್ಕು ಬೇಳೆಯಲ್ಲಿ ವಡೆ ಮಾಡ್ತಾಯಿದ್ರಂತೆ. ಸೊ ನನಗೆ ವಡೆನಷ್ಟು ಇಷ್ಟ ಇಲ್ಲ, ಬಟ್ ಹೊಸ್ದಾಗಿ ಮಾಡ್ತಾ ಇರೋದನ್ನ ಒಂದು ಸಾರಿ ಟ್ರಯಲ್ ಮಾಡಬೇಕು ಅಂತ ಯಾಕೋ ಬಾಯಲ್ಲಿ ನೀರು ಬಂದುಬಿಡ್ತು. ಸೊ ಅದಕ್ಕೆ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು.
ನೀವು ಅಪಾರ್ಟ್ಮೆಂಟಲ್ಲೇ ನೋಡ್ರಿ, ಟು ಬಿ ಎಚ್ ಕೆ.
ಅಲ್ಲೇನೆ ಅನುಕೂಲ ಇದೆ, ಯಾಕೆಂದರೆ ನಾನು ಗಾಡಿ ಓಡಾಡೋದಕ್ಕೆ ಒಳಗಡೆನೆ ಹೋಗಬೇಕು.
ಇಲ್ಲ, ಲಿಫ್ಟ್ ಇದೆಯಾ?
ಲಿಫ್ಟ್ ಲಿಫ್ಟ್ ದೊಡ್ಡ ಇರಬೇಕು, ಅದಕ್ಕೆ ಅಲ್ಲೇ ನೋಡ್ತಾ ಇರೋದು.
ದೊಡ್ಡ ದೊಡ್ಡ ಲಿಫ್ಟೇ ಐತೆ.
ಹ್ಞೂ
ನಮ್ಮದು ಡಿ ಬಿ ಸಿಯಲ್ಲಿ ಇಲ್ಲ, ಗೌರ್ಮೆಂಟ್ ಒಂದು ಒನ್ ಬಿ ಎಚ್ ಕೆ ತಗೊಂಡಿದ್ದೀವಿ.
ಹ್ಞೂ ಆಮೇಲೆ ಸೆಕ್ಯೂರಿಟಿ ಪರ್ಪಸ್ ಎಲ್ಲ ಒಳ್ಳೇದಿರುತ್ತೆ ಅಲ್ಲಿ.
ತುಂಬ ಥರ ಆಕ್ಟಿವಿಟೀಸ್ ಇರುತ್ತೆ, ಪಾರ್ಕ್ ಇದೆ, ವಾಕಿಂಗ್ ಇದೆ, ಜಿಮ್ ಇದೆ.
ಚೆನ್ನಾಗಿದೆ ವಡೆ.
ಚೆನ್ನಾಗಿದೆಯಾ?
ಫಸ್ಟ್ ಟೈಮ್ ನಾನು ಈ ಥರ ಇಕ್ಕು ಬೇಳೆದು ವಡೆ ತಿಂದಿದ್ದು.
ಅದೇ ಹೇಳಿದ್ದು ರೈಸ್ ಬ್ರ್ಯಾಂಡ್ ಆಯಿಲ್.
ಅಂದರೆ ಕಡಲೆಬೇಳೆನೂ ಮಿಕ್ಸ್ ಮಾಡಿದ್ದೀರಾ ಇದಕ್ಕೆ?
ಅದು ಸ್ವಲ್ಪ ಬೇಳೆ ಜಾಸ್ತಿ, ಇನ್ನೊಂದು ತರಕಾರಿ ಸಣ್ಣ ಸಣ್ಣ ಹಾಕಿದ್ದಾರೆ.
ಹ್ಞೂ ಓ, ತರಕಾರಿನೂ ಮಿಕ್ಸ್ ಮಾಡಿದ್ದೀರಾ?
ಹ್ಞೂ, ಇಲ್ಲ.
ಬಟ್ ಟೇಸ್ಟ್ ಚೆನ್ನಾಗಿದೆ.
ಇದು ನಾನು ಬೆಳಿಗ್ಗೆ ಪೂರಿ ಹಾಕೋಕ್ಕೆ ಇದು ಹಾಕೋಕ್ಕೆ ಟೈಮ್ ಸಾಲಿಲ್ಲ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಬೆಳಗ್ಗೆನೆ ಹಾಕ್ಬಿಡೋದು. ದೋಸೆನೂ ಕೇಳ್ತಾರೆ, ದೋಸೆ ರೆಡಿ ಇದ್ರೆ ಪೂರಿ ಕೇಳ್ತಾರೆ, ಪೂರಿ ರೆಡಿ ಇದ್ರೆ ಏ ಇದು ರೆಡಿ ಇದೆಯಲ್ಲ, ಇದು ತಿನ್ನೋಣ ಅಂದಿಲ್ಲ.
ಅಯ್ಯೋ, ಈ ಜನಗಳಿಗೆ ಕತೆ ಗೊತ್ತಲ್ಲ.
ಅದು ಇಲ್ಲ, ಪೂರಿ ಹಾಕ್ತಾ ಇದೀನಿ ಬೇಡವಾ, ದೋಸೆ ದೋಸೆ.
ನಾನು ಯಾಕೆ ಪಡ್ಡು ಇಷ್ಟಪಡೋ ಅಂದ್ರೆ ನಾನು ಯಾವುದು ತಿಂದಿಲ್ಲ. ಒಂದು ಪಡ್ಡು ಇಷ್ಟ ಇಲ್ಲ ನನಗೆ. ಕೆಲವೊಂದು ಕೆಲವೊಂದು ಐಟಮ್ಸ್.
ಸಬ್ಬಕ್ಕಿ ಇಡ್ಲಿ ಮಾಡಿರೋದು ಬೆಳಗ್ಗೆ.
ಹ್ಞೂ
ಸಬ್ಬಕ್ಕಿ ಇಡ್ಲಿ, ಈ ಚಟ್ನಿ ಸೂಪರ್, ಎಲ್ಲರೂ ಚೆನ್ನಾಗಿದೆ ಅಂತವ್ರೆ.
ಹ್ಞೂ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ಬಟ್ ತುಂಬ ಚೆನ್ನಾಗಿದೆ.
ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟು ಮತ್ತು ಹುಳ್ಳಿಕಾಯಿ ಮತ್ತು ಇಕ್ಕದ ಬೇಳೆ, ಕಡಲೆಬೇಳೆ ಮತ್ತು ಇನ್ನೇನು ಹಾಕಿದ್ದೀರಾ? ಕೊತ್ತಂಬರಿ ಸೊಪ್ಪು,
ಅಕ್ಕಿ ಸೊಪ್ಪು, ಒಂಚೂರು ಸಬ್ಬಕ್ಕಿ ಗಂಟುಗಳು ಹಾಕೋದು.
ಸಬ್ಬಕ್ಕಿ. ಹಾಂ, ಸಬ್ಬಕ್ಕಿ ಹಾಕೋ ಸಕ್ಕತ್ತಾಗಿರುತ್ತೆ ವಡೆಗಳಿಗೆಲ್ಲ.
ಸಬ್ಬಕ್ಕಿಗೆ ಗರಂ ಮಸಾಲ ಹಾಕ್ಬೇಕು, ಫುಲ್ ಟೇಸ್ಟ್ ಕೊಡತ್ತೆ.
ಹಾಂ,
ಆದ್ರೆ ಇಲ್ಲಿ ಜನಕ್ಕೆ ಇಷ್ಟ ಆಗಲ್ಲ.
ಹ್ಞೂ,
ಇಲ್ಲಿ ನಮ್ಗೆ ಸಿಟಿ ಸೈಡ್ ಅಡುಗೆ ಮಾಡೋದ್ರೆ ನಮ್ಗೆ ಗೊತ್ತಾಗುತ್ತೆ.
ಹೌದು
ಸಿಟಿ ಅಡುಗೆ, ಸಿಟಿನಲ್ಲಿ ಏನೇನು ವೆರೈಟೀಸ್ ಅಂತಾನೆ ಗೊತ್ತು.
ಹೌದು.
ಡಾಕ್ಟ್ರು ಬರೋ ಬರೋದು ಒಂದು ಜ್ಯೂಸು, ಒಂದು ರೋಲು, ಒಂದು ಬನ್ನು, ಒಂದು ಬರ್ಗರು. ಇವ್ರಿಗೋಸ್ಕರ ನಾವು ಬಂಡವಾಳ ಹಾಕೊಂಡು ಕುತ್ಕೋಬೇಕು.
ಡಾಕ್ಟ್ರುಗಳೆಲ್ಲ ಡಯಟ್ ಮೇಂಟೈನ್ ಮಾಡ್ತಾ ಇರ್ತಾರೆ,
ಏನ್ ಮೇಂಟೈನ್.
ಇಂಥವೆಲ್ಲ ತಿನ್ನಲ್ಲ ಅವರು. ಇವಾಗ ಕೇಕ್ ತೊಗೊಂಡೋಗೋದಕ್ಕೆ ಬಂದಿದ್ದೀನಿ. ಒಬ್ಬರು ಮಗನ ಬರ್ತಡೇಗೆ ಒಂದು ವೀಡಿಯೋ ಮಾಡಿ ಕಳ್ಸೋದಕ್ಕೆ ಕೇಕ್ ತೊಗೊಂಡೋಗಿ ಸೆಲೆಬ್ರೇಷನ್ ಮಾಡಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಕೇಕ್ ತಗೊಳ್ಳೋದಕ್ಕೆ ಒಂದು ಬೇಕ್ರಿಗೆ ಬಂದಿದ್ದೀನಿ. ಸೊ ಇವಾಗ ತಗೊಂಡು ಹೊರಡಬೇಕು. ಆಮೇಲೆ ಮಕ್ಕಳ ಜೊತೆ ಸೆಲೆಬ್ರೇಷನ್ ನಾಳೆ ಇರುತ್ತೆ ಬೆಳಗ್ಗೆ.
ಈ ಕಡೆ ಒಂದು
ಏ ಕಸನೆಲ್ಲ ಎಳ್ಕೊಂಡು ಹೋಗ್ಬಿಟ್ರು ಒಳಗಡೆ, ಯಾಕಣೋ ಕ್ಲೀನ್ ಮಾಡಿದ್ದೆಲ್ಲ ವೇಸ್ಟ್ ಮಾಡಿಬಿಟ್ಟಿರ. ಆಮೇಲೆ ನಾನೇ ಮನೆ ಹುಡುಕಿ ಸಾಕಾಗಿ ಬಂದಿದ್ದೆ. ಪೂಜೆನಾದರೂ ಮಾಡೋಣ ಅಂತ ಹೂವು ತಗೊಂಡು. ಈ ಮಕ್ಳುಗಳೆಲ್ಲ ಆಂಟಿ ಏನಾದ್ರು ಇದ್ದರೆ ಕೆಲಸ ಕೊಡಿ, ನಾವು ಕ್ಲೀನ್ ಮಾಡ್ತೀವಿ ಆಂಟಿ ಅಂತ ಬಂದಿದ್ದಾರೆ. ಬೇಡ ಕಣೋ ಅಂತ ಹೇಳಿದ್ರು, ಇಲ್ಲ ನಾವು ಕೆಳಗಡೆ ಎಲ್ಲ ಧೂಳಿದೆಯಲ್ಲ, ಎಷ್ಟೋ ದಿನ ಆಗಿಬಿಟ್ಟಿದೆ, ನಾವು ಕ್ಲೀನ್ ಮಾಡ್ತೀವಿ ಕ್ಲೀನ್ ಮಾಡ್ತೀವಿ ಅಂದ್ಬಿಟ್ಟು ಆ ಮಣ್ಣಿಂದು ಇದೆಲ್ಲ ತೆಗೆದು ಏನೇನೋ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಡ್ತಾಯಿದ್ರು. ಸದ್ಯ ಪಾಪ ಎಷ್ಟೋ ಒಂದು ಹೆಲ್ಪ್ ಮಾಡಿದರು. ಇದ್ದವನ್ನೆಲ್ಲ ಒಳಗಡೆ ಇಡ್ತಾರೆ.
ಈ ಕೊಡ
ಬರ್ತೀನಿ, ಅದು ಬಾಡಿಗೆ ದುಡ್ಡು ಕೊಟ್ಬಿಟ್ಟು ಬರ್ತೀನಿ.
ಆಂಟಿ ಕೊಟ್ಟು ಬರ್ತೀನಿ ನಾನು.
ಹ್ಞೂ,
ಸಾಕು
ಎಲ್ಲ ಕ್ಲೀನ್ ಮಾಡ್ತಾವ್ರಪ್ಪ ಮಕ್ಳುಗಳು. ಮನೆ ಒರೆಸ್ಬೇಕಂಡ್ರು, ಪೂಜೆ ಮಾಡ್ಬೇಕಂಡ್ರು. ನಾ ಅದೇನು ಒಳ್ಳೆ ಮನ್ಸು ಬಂದ್ಬಿಟ್ಟಿದ್ದೀರಲ್ಲ, ಪೂ ಎಲ್ಲ ಎತ್ಬಿಟ್ಟು ಏನೋ ಮಾಡ್ಕೊಟ್ಬಿಡ್ತೀವಿ ಹೆಲ್ಪ್ ಅಂತ.
ಸರಿ ಆಂಟಿ, ಎಲ್ಲ
ನಾನು ಬಂದು ಮನೆ ಒರೆಸ್ಬಿಟ್ಟು ಪೂಜೆ ಮಾಡೋಣ ಬಿಡು ಅಂತ ಅಂದ್ಕೊಂಡಿದ್ದೆ.
ಈ ಹಳೆ
ನಾಳೆ ಬೆಳಗ್ಗೆನೆ ಬೇಗ ಬಂದ್ಬಿಡ್ರಪ್ಪ, ಬರ್ತಡೇ ಕೇಕ್ ಕಟ್ ಮಾಡ್ಸೋಣ. ಎಲ್ಲ ಕ್ಲೀನ್ ಮಾಡಬೇಕು, ಒರೆಸ್ಬೇಕು, ಇನ್ನೂ ಏನೇನೋ ಕಸ ಬಿದ್ದವೆ.
ಆಂಟಿ, ನಾನು ಎಂಟು ಗಂಟೆ ಬರ್ತೀನಿ. ಆಂಟಿ, ನಾನು ಒಂಬತ್ತು ಗಂಟೆ ಬರ್ತೀನಿ.
ಸರಿ. ಏ ಎಲ್ಲ ಒಬ್ಬೊಬ್ರು ಒಂದೊಂದು ಟೈಮ್ ಬರಬಾರ್ದು, ಎಲ್ಲರೂ ಒನ್ ಟೈಮ್ ಬರಬೇಕು.
ಆಂಟಿ, ನಾನು ಎಂಟು ಗಂಟೆ ಬರ್ತೀನಿ ಆಂಟಿ ನಾನು.
ನೀನು ಮಲ್ಕೊಳ್ದಂಗೆ ಇರೋಕ್ಕಾಗುತ್ತಾ?
ಈ ಗೌರಿ ಸೈಡ್ ಬಾರೋ, ಗೌರಿ ಸೈಡ್ ಬಾರೋ, ಗೌರಿ ಸೈಡ್ ಬಾರೋ ನೀ ಆಂಟಿ ವಿಡಿಯೋ.
ಇದು ಇರ್ತಲ್ಲ, ಅದು ಇದು ತಿಳ್ಕೊಳ್ಳೋಲ್ಲ
ಜರಿಕತ್ತೀನಿ ಜರಿಕತ್ತೀನಿ, ಇದನ್ನ ತಳ್ಕೊಂಡೋಗಿ ಅದ್ರ
ಸರಿ ಕಣ್ಣು.
ಲೇ ಸೈಡ್ ಬಾರೋ, ಈ ಸೈಡ್ ಬಾರೋ, ಈ ಸೈಡ್ ಬಾರಲ್ಲಿ ಆಂಟಿ.
ಪಕ್ಕದಲ್ಲಿ ಹಾಸಿಗೆಗೆ ಜರಿಕತ್ತೀನಿ.
ಇಲ್ಲಿ ನೋಡು, ಹೋಗಿ ನಿಮ್ಮ ಫೇಸ್ ಕಟ್ ತೋರಿಸು. ಬ್ಯಾಗ್ ಬಿದ್ದೋಗ್ಬಿಡ್ತೈತಿ ಇವಾಗ. ಸರಿ, ಒಂದಷ್ಟು ಕ್ಲೀನಿಂಗ್ ಮಾಡಿ ಪಾಪ ಎಲ್ಲ ಜೋಡಿಸ್ಕೊಟ್ಟು ಹೋಗಿದ್ದಾರೆ. ಕೆಳಗಡೆ ಮಾತ್ರ ಅಲ್ಲೆಲ್ಲ ಕಸ ಇತ್ತು ಸಿಕ್ಕಾಪಟ್ಟೆ, ಏನು ತೆಗಿಯೋಕ್ಕಾಗ್ತಿರ್ಲಿಲ್ಲ. ಮುಂದೆ ಎಲ್ಲ ಜಾಸ್ತಿ ಜೋಡಿಸ್ಕೊಂಡಿದ್ದೆ, ಅವನ್ನೆಲ್ಲ ಹಿಂದಕ್ಕೆ ಜೋಡಿಸಿ ಅಲ್ಲೆಲ್ಲ ಕಸ ಗುಡಿಸ್ಕೊಟ್ಟು ಪಾಪ ಹುಡುಗರೆಲ್ಲ ಹೋದರು. ಇವಾಗ ಮನೆ ಒರೆಸ್ಬೇಕು, ಇಟ್ಟಿದ್ದೀನಿ ಇವಾಗ. ಮತ್ತು ಹಾಸಿಗೆ ಮೇಲೆಲ್ಲ ಒಂದಷ್ಟು ಇದ್ದಾವೆ, ಅವೆಲ್ಲ ಎತ್ತಬೇಕು. ಯಪ್ಪ, ತುಂಬ ಸಾಕಾಗ್ಬಿಟ್ಟಿದೆ ಇವಾಗ. ಸಾಂಬಾರು ಕೊಟ್ಟಿದ್ದಾರೆ, ಮುದ್ದೆ ಗಿದ್ದೆ ಮಾಡ್ಕೊಂಡು ತಿನ್ಬೇಕೇನೋ ನೋಡ್ಬೇಕು. ಹತ್ತು ಗಂಟೆ ಆಗ್ಬಿಟ್ಟಿದೆ ಟೈಮ್ ಆಗಲೇ. ಸಾಂಬಾರು ಕೊಟ್ಟಿದ್ದಾರೆ, ಇದು ಪಲ್ಯ ಅನಿಸುತ್ತೆ. ಇನ್ನೊಂದು ಸಾಂಬಾರು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಬಂದೆ, ಬಟ್ ರೈಸ್ ಇತ್ತು, ಅದನ್ನೇ ಬಿಸಿಗೆ ಇಟ್ಟಿದ್ದೀನಿ ಇವಾಗ. ಬಿಸಿ ಮಾಡಿಬಿಟ್ಟು ಮಧ್ಯಾಹ್ನ ಮಾಡ್ಕೊಂಡಿರೋದು ಇದು, ಇವಾಗ ತಿಂದ್ಬಿಟ್ಟು ಮಲ್ಕೋಬೇಕು.